पैसा ही पैसा होगा।
ಏನು ಬೇಡಪ್ಪ ಅವನವನ ಹಾಡ.
ए उठाले रे देवा, उठाले रे बाबा।
ಒಟ್ಟು ವಿಶ್ರಾಂತಿ ತೊಗೊಂಡು ಹೋದ್ರಾತಂತಂದ್ರ ಮನಿಗೆ ಹೋಗಾಕ ಬರ್ದಂಗ. ಹೋದ್ರ ನೀರ್ ತರಕ್ ಹಸ್ತಾಳ, ಇಲ್ಲಾರ ಕೊಟ ಕೊಟ್ರ ಹಸ್ತಾಳ. ಅವ್ನ್ ನೀರ್ ಬಿಡ ಒಂದ್ ಎಷ್ಟು ತಿಂಡಿ ಆಗೈತೋ ಏನ. ತಡಿ, ಅವ್ನ ಹಂಗಾದ್ರ ಹೊಂದಂಗಿಲ್ಲದ ನೋಡ್ತಾನೆ. ಬಗ್ಗುವಲ್ಲಿ ಬಗ್ಸಿದ್ರೆ ಬಗ್ಗತಾನವ. ಬ್ಯಾಡಪ್ಪ ನಮ್ಗ ಹೋಲಿ ಅಂತ ಬಿಟ್ರೆ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ದೊಡ್ಡ ನೋಡೇ ಬಿಡ್ತಾನ ಅವನು. ಹಲೋ.
ಹಾ ಹೆಲೋ, ಹೇಳ್ರಿ ಮಾವ್ರ.
ಏ ಮಂಗ್ಯಾರ್ಗೆ ಮಾವನ ಗೇವ ಎಲ್ಲಿದೆ?
ಯಾಕೆ ಒಬ್ಬ ಒಮ್ಮೆಗೆ ಒಮ್ಮೆಗೆ ರಾವ್ ಮಾಡ್ತಾ ಮಾಡ್ತಿಯಲ್ಲ ಯಾಕೆ?
ಹಾ ಮತ್ತೆ ಎಲ್ಲಿದ್ದೀನಿ? ಇಲ್ಲಿ ನಳ ಬಿಟ್ಟಿಲ್ಲ ಅಂತ ಓಣ್ಯಾಗ. ನಮ್ಮ ಮನ್ಯಾಗೆಲ್ಲ ನಮ್ಮ ನೀರಿನ ಸಂಬಂಧ ತೊಂದ್ರೆ ಆಗಿ ಗುಡಿ ಕಟ್ಟಿ ಹಿಡಿಯೋಂಗ್ ಮಾಡಿ.
ಹಾ. ಹ್ಮ್.
ಎಲ್ಲಿದೀಗ?
ಇಲ್ಲಿ ಮ್ಯಾಲ ಗುಂಡಾಡತ್ತೀವಿ ನಾವು.
ಗುಂಡ ಆಡ್ತೀನ ಶೇಂಗಾ ಹರಿತೀಯ? ಬಾ ಇಲ್ಲಿ.
ಎಲ್ಲದೀನಿ?
ವಾಲ್ಮೀಕಿ ಭವನ್ ಕಟ್ಟಿ ಮೇಲೆ ಕುಂತಾನೆ ಬಾ.
ಹಾ, ಆಯ್ತು ಸರಿ ಮಾವ, ಬಂದೆ.
ಹಾ ದೌಡ ಬಾ.
ಹಾ.
ಹೇರದವಳ ಹಾಡ ಮಾಡೋದು ಮಾಡಿ ಮತ್ತೆ ಮಾವ ಅಂತಾನ. ಇವನು ಕರೆ ಮಾರಿಗೆ ಯಾರು ಹೆಣ್ಣು ಕೊಡ್ತಿದ್ದಾರ?
ಮಾವ ಇಲ್ಲಿ ಕುಂತಾನಲ್ಲ, ಸೀಟ್ ಹಾಕೊಂಡ್ ಕುಂತಾನ. ಹೆಂಗಾರ ಮಾಡಿ ಕಾಳ ಹಾಕಿ. ಯಾಕೆ ಮಾವ ಗಂಟು ಮಾಡ್ಕೊಂಡ್ ಕುಂತಲ್ಲ?
ಏ ಮತ್ ಮಾವ ಅಂತಿಲಿ, ಮುಕ್ಕಳಾನೆ ಅಲ್ಬ ಮುರಿತೀನಿ ಬಾ ಇಲ್ಲಿ.
ಯಾಕೆ ಉಪ್ಪ ಹಂಗೆ ಏನ ಮನ್ಯಾಗ ಏನ ಹೊರಗೆ ಹಾಕ್ಯಾರ ನಿನ್ನ?
ಹೊರಗೆ ಹಾಕದಂಗೈತಿ.
ಮಾವ ನಿಂಬಲ್ ಕುಂದ್ರಬಾರ್ದು ಜೋರ್ ಅಂತಾರ, ಮಾವ ತಳ ಕುಂದಿರ್ತಾನೆ.
ಏ ನಿನಗೆ ಯಾವಾಗ ಮಾವ ಆಗೇನ್ ಲೇಪನ?
ನಡ್ನುಡ್ಯಾಗ ಅಂತಾರ ಮಾವ, ಮತ್ತೆ ನಾವು ಹೋಗ್ಲೇ ಬಾರಿ ಅನ್ನಕ್ ಬರುತ್ತಾನಪ್ಪ. ಮಾವ ಅಂತಂದ್ರೆ ಏನ ಕೆಟ್ಟನ?
ಅಂದ್ರ ಅನ್ಕೋ ನಡಿತೈತಿ, ಅದಕ್ಕೇನಿಲ್ಲ.
ಹ್ಮ್ ಹ್ಮ್ ಹಂಗ ಹೇಳ. ಯಾಕ ಕರ್ಸಿದಲ್ಲ?
ಈಗ ಪ್ಲಾಟ್ನ್ಯಾಗ ಎಲ್ಲಾ ಕಡೆ ನೀರು ಬರತ್ತಾವಂತ, ನಮ್ಮ ಓಣ್ಯಾಗ ಅಟ್ಟ ಬರಾಕತ್ತಿಲ್ಲ, ಮನ್ಯಾಗ ನೀರು ತುಂಬಿಲ್ಲ. ಅವ ಹೇಳ್ತಿರ್ನ ಇಲ್ಲ ಅಂತೇಳಿ ನಮ್ಮ ಮನ್ಯಾಗ ಒಂದೇ ರೀತಿ ಜಗಳ.
ಅಲ್ಲೋ, ನಿಮ್ ಓಣಿಗೆ ಎರಡ್ ಸಲ ನೀರ್ ಬಿಡ್ಲ?
ಎರಡು ಸಲ ಬಿಡ್ಲಿ ಅಂದ್ರ ಹೋಗಿ ನಮ್ಮ ಮನ್ಯಾಗ ನೋಡ ನೀರ್ ಅದಾವನ, ನೀರ್ ಬಂದ್ರ ತುಂಬಕನ, ತುಂಬಲ್ಲ ಏನ್ ಮಾಡ್ಬೇಕು ಅವ್ರು?
ಅಲ್ಲೋ, ನೀ ಹೋಗಿ ನಿಮ್ ಮನ್ಯಾಗ ನೋಡಿದ್ರಿ, ಮನ್ಯಾಗ ನೋಡಿದ್ರ ಅಕ್ಕ ಸುಮ್ಮಿರ್ತಾನ ಹೊಡೆದಾಳನ ಮನಿಗ್ ಹೋದ್ರ.
ಈಗ ನನಗೇನ್ ಹೇಳ್ಬೇಡಪ್ಪ, ಇಲ್ಲಂತ ಒಂದಿಟ್ಟು ವಾಲ್ ತಿರುಗಿ ಬಿಟ್ಟು ಬಿಡು.
ನೋಡಪ್ಪ,
ಇಲ್ಲಂದ್ರ ನನಗಿನ್ನು ಎಲ್ಲಾರು ಹೊತ್ಕೊಂಬ ಅಂತಂತಾರ, ನೀ ತಂದ್ ಕೊಡ್ಬೇಕು.
ಅಂದ್ರ ನಿಮ್ ಮನಿಗೇನ ನೀರ್ ಹೊರಕ್ ನಾ ಬರ್ಲೇನ?
ನೀನ್ ಇಟ್ಟಿದ್ದ ಅದಕ್ಕ ಊರಿಗೆ ನೀರ್ ಬಿಡಾಕ, ನೀರ್ ಬಿಡಾಕ ಬಿಡ್ಲಿಲ್ಲ ಅಂದ್ರೆ ಹೊತ್ಕೊಂಬಂದ್ ಕೊಡು.
ನೀರ್ ಹೊರಾಕ, ನೀರ್ ಹೊರಾಕ ನೋಡಪ್ಪ, ನನ್ ರೂಲ್ಸ್ ವಾರದಾಗ 3 ದಿವಸ ನಿಮ್ಮ ಓಣಿಗೆ, ವಾರದಾಗ ನೀವು 3 ದಿವಸ ಬ್ಯಾರೆ ಊರ್ ಕಡೆ.
ಆ ಮೂರ ದಿನ ಬಿಟ್ಟಿಲ್ಲ ಅಂತಲ್ ಮತ್ತೆ
ಏ ನಾ ಬಿಟ್ಟ ನೀವು ನಿಮ್ಮ ಮನ್ಯಾಗ ಇರ್ಲಿಕ್ಕೆ ನಾ ಏನ್ ಮಾಡ್ಲು?
ತುಂಬಿ ಕೊಡು, ನಮ್ಮ ಮನಿಗ್ ತುಂಬಿ ಕೊಡು.
ಯಾರಿಗೆ ತುಂಬ ಕೊಡ್ಲಿ? ನೋಡಪ್ಪ, ಆಗಂಗಿಲ್ಲ ನನಗ. ನನಗ ಮೊನ್ನೆ ನಿನ್ನೆ ಬಿಟ್ಟನೆ.
ಆಗಂಗಿಲ್ಲ.
ನಿನ್ನೆ ನೀವು ನೀರ್ ತುಂಬಿಕೊಳ್ಬೇಕು ಬಿಟ್ಟಾಗ ನಿಮ್ ಮನ್ಯಾಗ ಇದ್ರಂಗಿಲ್ಲ.
ನೀವ್ ಇಲ್ದಾಗ ನಾ ಬಿಟ್ರೆ ನಾ ಏನ್ ಮಾಡ್ಲಿ ಅದಕ್ಕ?
ಈಗ ಬಿಡ್ತೀವೋ ಏನಿಲ್ಲ ಅಷ್ಟ್ ಹೇಳ.
ನಂಗ್ ಬಿಡಕ್ ಆಗಲ್ಲ ನೋಡಪ್ಪ. ನಾಳೆ ಇನ್ನು 2 ದಿವ್ಸ ಟೈಮ್ ಐತಿ, 2 ದಿವ್ಸ ಬಿಟ್ಟು ಬಿಡ್ತಾನೆ.
ಆಗಂಗಿಲ್ಲ. ಆತ್, ಈಗ ಬಿಡಂಗಿಲ್ಲ.
ಈಗ ಬಿಡಂಗಿಲ್ಲ.
ಆತ್ ಹೋಗಿ, ನಿನ್ಗೇನ್ ಮಾಡ್ಬೇಕು ಈಗ ಸದ್ಯ ಬೇಕು ನಮ್ಗ. ನಾ ನೀರ್ ಬಿಡೋದು ಆಕ್ಕತ್ಯೋ ಆಗೋದಿಲ್ಲ ಅಷ್ಟೇ ಹೇಳ.
ಹೆಂಗ ಮಾವ ನೀರ್ ಬೇಕಲ್ಲ, ಬಿಡ್ತಾನೆ ನಿನಗ. ಮಗಳು ಕೊಡ್ಬೇಕು.
ಇವ ಯಾವಲಿ ನಾ ಯಾಕ್ ಇದೇನ್ ಶೆಟದ್ ಗಿಟತ್ತ ನೋ ಮಾರ್ರೆ ಒಂದ ಹೊಡ್ತಕ್ಕ.
ಏ ಗೋಲ್ ಸೀದಾ ಮಾಡಿ, ಸೀದಾ ಮಾಡಿ, ಹಿಡ್ಕೊಂಡಿದ್ದೆ ಹಿಡ್ಕೊಂಡಿದ್ದೆ. ಏ ಮಾವ, ಈ ತರ ಹೊಡೆದ್ರೆ ಹೆಂಗ್ ಉಪಾನಿ?
ಮತ್ ಹೆಂಗ್ ಮಾತಾಡ್ತೀನಿ?
ನಕಲಿ ಮಾಡಿದ್ದು ಗೊತ್ತಾಗ ಬಿಡಪ್ಪ ನಿಂಗ.
ನಕಲಿ ನಾನು ಮದುವೆ ಆಗೇನಿ ಈಗ, ನಿಮ್ಮ ಅಕ್ಕನ ಕೊಡನ್ನಿ ಅಂದ್ರ ಸುಮ್ಬಿಡ್ತೀನಿ.
ಏ ಸುಮ್ಮನೂರಪ್ಪ, ಮಗಳ ಹೊಡೆದಿದ್ದಕ್ಕ ಕೇಳೇನಿ.
ಮತ್ ನಾನು ಇನ್ನೊಂದ್ ಮಾಡ್ಕೊಳ್ಳೋ ವಯಸ್ಸೈತಿ ನಂದು, ನಾನು ಕೇಳ್ತೀನಿ.
ಏ ಹೋಗುವ, ನೀರ್ ಬಿಡಂಗಿಲ್ಲ ಹೋಗೋಣ.
ಹಂಗ ಬಿಡುದಿಲ್ಲ, ನಾ ಎಲ್ಲಿ ಹೋಗ್ಬೇಕಲ್ಲಿ ಹೋಗ್ತೀನಿ.
ಏ ಬಿಡಂಗಿಲ್ಲ ಹೋಗ, ನಂಗೆ ಹೊಡೆದಿಲ್ಲ ನೀನ.
ಹಾ ಹೋಗಲಿ,
ನೀರ್ ಕುಡಿನಿ ಮನ್ಯಾಗ ಕುಡಿಯೋ ನೀ ನೀರ್, ನಂಗೆ ಹೊಡೆದಿಲ್ಲ ನೀನ.
ನಿನ್ನ ಬಾಲ ಎಲ್ಲಿ ಕಟ್ ಮಾಡ್ಬೇಕು ಗೊತ್ತೈತಿ, ಹೋಗಲಿ, ಹೋಗ್ ಹೋಗ್ ಹೋಗ್ಲಿ.
ಹೋಗ್ ಬಾನಿ, ಆಯ್ತ್ ನಿಂದ ಮಜಾ ಆಯ್ತ್ ನಿಂದ.
ಊರಾಗ ಒಬ್ಬವ ಆಗ್ಯಾನ ಬೆಳ್ಳಕ್ಕಿ ನೀರ್ ಬಿಡವ, ಇನ್ನೊಬ್ಬ ಇದ್ರ ಗೊತ್ತಾಕೈತಿ ಒಂದ.
ಹಾ ಬೆಳ್ಳಕ್ಕಿ. ಏ ಹೋಗಪ್ಪ, ಬೆಳ್ಳಕ್ಕಿ ಅಂತ ಒಂದ್.
ಏ ನಿನ್ನ ಬಾಲ ಹೆಂಗ್ ಕಟ್ ಮಾಡ್ಬೇಕ ನಂಗೆ ಗೊತ್ತೈತಿ ತಮ್ಮ.
ಹಾ ಕಟ್ಟಾಗೈತವ ನಮ್ದು.
ನೀ ಎಲ್ಲಿ ಹೋದ್ರ ಬಗ್ತಿ ಹೆಂಗ ಎಲ್ಲ ಗೊತ್ತೈತಿ.
ಹಾ ಹಾ
ನೀನಾಗ್ಲಿ ಬರ್ತಿ ನೋಡು ಇನ್ನೊಂದ್ ಅರ್ಧ ತಾಸಿಗೆ ನೀರ್ ಬಿಡಾಕ.
ಏ ಇಂತರ ಬಾ ಮಂದಿ ನೋಡೋಣ ತಂಬೂರಾಗ.
ಏ ಬಾಳ ಮಂದಿ ನೀ ಅಲ್ಲೇ ನೋಡಿರ್ಬೇಕು, ಕಂಚಿಟ್ಗೇರ್ಯಾಗ ನೋಡಿಲ್ಲ.
ಹಾ.
ಅಧ್ಯಕ್ಷರ ಏನ್ ಪಂಚಾಯತಿಗೆ ಹೋಗ್ಯಾರೋ ಏನ್ ಮನ್ಯಾಗ ಅದಾರೋ, ಮನಿಗಂತೂ ಬಂದೆ ನೋಡೋನ್ ತಡಿಪ.
ಕೊಡ ಕೊಡ ಕೊಡ.
ಅಧ್ಯಕ್ಷರೇ
ಬರ್ರಿ ಬರ್ರಿ.
ಅದಾರನ್ಪ ಅಧ್ಯಕ್ಷರೇ, ಒಂದಿಟ ಕರಿಯೋಪ ಕೆಲ್ಸ ಇತ್ತ.
ಯಾರವ್ರು?
ನಮಸ್ಕಾರ ರೀ.
ಬರ್ರಿ, ನಮಸ್ಕಾರ ಬರ್ರಿ, ನಮಸ್ಕಾರ ಬರ್ರಿ. ಏನು ಭಾಳ ದಿವ್ಸಕ್ಕೆ ದೂರ ಬಂದಂಗಾತ?
ಒಂದ್ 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 ಸಮಸ್ಯೆ ಐತ್ರಿಪ್ಪ, ಒಂದ್ ಸಮಸ್ಯೆ ಐತ್ರಿಪ್ಪ, ನಿಮ್ಗ ಭೇಟಿ ಆಗ್ಬೇಕಂತ ಬಂದೆ.
ಏನ್ ಸಮಸ್ಯೆ? ಕುಂಡ್ರ ಕುಂಡ್ರ ಕುಂಡ್ರ.
ಈ ನಿಮ್ಮಿದ್ರ ಏನ್ ಕುಂಡ್ರದ್ರಿಪ್ಪ?
ಏ ಕುಂಡ್ರು ಕುಂಡ್ರ, ಕುಂತು ಮಾತಾಡಪ್ಪ, ಏನ್ ಸಮಸ್ಯೆ ಹೇಳ.
ಅವ ನಿಮ್ಮ ಸಿಬ್ಬಂದಿ ಅದಾನಲ್ರಿ, ನೀರ್ ಬಿಡಾವ,
ಹಾ ಹ್ಞೂ ಹೇಳ ಹೇಳ. ಹ್ಞೂ
ಇಡೀ ಪ್ಲಾಟ್ನಾಗೆಲ್ಲ ಬಿಟ್ಟಾನ.
ಹ್ಞೂ
ನಮ್ಮ ಓಣಿಗೆ 3 ದಿನ ನೀರ್ ಬಿಟ್ಟಿಲ್ಲಂತ.
ಹ್ಞೂ
ಓಣ್ಯಾಗೆಲ್ಲ ಗದ್ಲ, ಓಣ್ಯಾನ ಮಂದಿನೂ ಬೇದ್ ಕಳ್ಸ್ಯಾರ ಅವಂಗ.
ಹ್ಞೂ
ಆ ನಂತರ ನಾನ ಒಂದಿಟ ಸೂಕ್ಷ್ಮ ಹೇಳಿದ್ರಾತಂತೇಳಿ ಫೋನ್ ಹಚ್ಚಿ ಕರೆಸಿ ಮಾತಾಡಿದೆ.
ಹ್ಞೂ
ಅವ ಏ ಸಿಟ್ಟಿಗೆದ್ದಕಾರ ಏ ಬಿಡುದಿಲ್ಲ ಹೋಗೋಪ್ಪ ಅನ್ಕೊಂತ ಹೋದ್ನ.
ಮೊನ್ನೆರ ಹೇಳಿ ನೋಡವ್ ತಿಪ್ಪಣ್ಣ ಹೋದನೆ.
ಹಾ ತಿಪ್ಪಣ್ಣ ರೀ.
ಹಾಂ ತಿಪ್ಪಣ್ಣ.
ಆ ನಂತರ ಅವಂಗ ಒಂದ್ ಅಲ್ಲೇ ಹೇಳ್ತಿದ್ದೆ ಬುದ್ಧಿನ, ನೀವು ಎಲ್ಲಿ ಹೋದ್ರ ಎಲ್ಲಿ ಸುದ್ದಕ್ಕ ಅನ್ನೋದು ಗೊತ್ತಾತಲ್ಲ.
ಹ್ಞೂ ಹ್ಞೂ
ನಿಮ್ಮನ್ನ ಹುಡ್ಕೊಂಡ್ ಪಂಚಾಯತಿಗೆ ಹೋಗಿದ್ದೆ ನಾ, ಪಂಚಾಯತ್ಯಾಗ ಬಂದಿಲ್ಲ ಅಧ್ಯಕ್ಷರು.
ಹ್ಞೂ ಇಲ್ಲ, ಒಂದೆರಡು ಕೆಲಸ ಇತ್ತ ನಂದು, ಹುಬ್ಳಿಗೆ ಹೋಗಿದ್ದೆ, ಈಗ ಬಂದೆ.
ಹಾ ಅದ
ಬಂದು ಇದ ಊಟ ಮಾಡಿ ಹಂಗಾರ ಪೇಪರ್ ಓದಿದ್ರ ಆತಂತೆ ಕುಂತಿದ್ದೆ, ನೀ ಬಂದೆ ನೋಡಿ.
ಒಂದಿಟ್ಟು ಅವಂಗ ಚಂದಾಗಿ ಹೇಳ್ತಿರು.
ಆತ ಹೇಳ್ತಾನೆ ಹೇಳ್ತಾನೆ.
ಏನ್ ನೋಡ್ರಿ, ನಮಗೂ ಹಗಲೆಲ್ಲ ಬರಕ್ ಆಗಂಗಿಲ್ಲ. ಯಾಕಂದ್ರ ಇವ್ ನೀರಿನ ಸಮಸ್ಯೆ ಗೊತ್ತಲ್ರಿ, ಮನ್ಯಾಗ ಹೆಣ್ಮಕ್ಳು ನಮ್ಮನ್ನ ನಿಗ್ರಸ್ತಾವ.
ಹೌದು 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 ಹೌದು.
ಮೊದಲ್ ಈಗ ಹೊತ್ತ ಅಲ್ಲಿಂದ ಇಲ್ಲಿಂದ ತರಕ್ ಆಗಂಗಿಲ್ರಿ.
ಫೋನ್ ಹಚ್ತಾನೆ ತಡಿ, ಅವ್ನು ಕರ್ಸ್ತಾನೆ, ಅವನು ನಿನ್ನ ಎದುರಿಗೇನ ಕರ್ಸ್ತಾನೆ.
ಒಂದಿಟ್ಟು ಫೋನ್ ಹಚ್ಚ್ರಿ ಅವಂಗ, ಚಲೋತ್ನಂಗ ಕೈ ತಗೋರಿ ಅವಂಗ.
ಹ್ಞೂ ಕರ್ಸ್.
ಇದ ನಮ್ಮ ಓಣ್ಯಾಗನ ಅಂತಂತಲ್ಲ, ನಮ್ಮ ಊರಾಗನ ಇರಬಾರ್ದು ಪ್ರಾಬ್ಲಮ್ ನೀರಿಂದ.
ಆಯ್ತು ಆಯ್ತು, ಹೇಳ್ತಾನೆ ತಡಿ, ನಿನ್ನ ಎದುರಿಗೇನೋ ನೋಡಿ ಹೆಂಗೆ ಜಾಡಿಸ್ತಾನೆ ಅವನು.
ಹಲೋ ರೀ.
ಹಲೋ.
ಹಲೋ ರೀ.
ಹಾ ತಿಪ್ಪಣ್ಣ, ನಾ ಅಧ್ಯಕ್ಷರು ಮಾತಾಡೋದ.
ಹಾ, ಹೇಳ್ರಿ, ಗೊತ್ತಾತು.
ಯಾಕ ನೀರಿಂದ ಏನ್ ಸಮಸ್ಯೆ ಬಂದತ್ತಲ್ಲ, ಇಲ್ಲಿ ಮನಿ ಮುಟ್ಟ ಬಂದ ತರ್ಲಿ.
ಹೌದ್ರಿ.
ಹಾ, ಚಂದ ನೀರ್ ಬಿಡಕ್ ಬರೋದಿಲ್ಲ, ನೀರ್ ಸಾಲ್ವಲ್ವ ಅಂತ.
ಏ, ಇಲ್ರಿ, ಬಿಟ್ಟನೆ ಅಲ್ಲಿ ಬಿಟ್ಟಿದ್ದೆ.
ಏನ್ ಬಿಟ್ಟಿದ್ವು ಇದ್ರಂತ 2-3 ಸರಿ ಆತ್ ನೀನ್ ತರ್ಲಿ ಬರಾಕತ್ತ. ಬಾಯ್ಲಟ್ ಬಾಯ್ಲ್ ಮನಿಗ್ ಬಾ.
ಮನ್ಯಾಗ್ರಿ?
ಹಾ, ಮನಿಗ್ ಬಾ, ಇಲ್ಲಿ ಬಂದಾರ.
ಹ್ಞೂ, ಬಂದ್.
ದೌಡ ಬಾ.
ಹ್ಞೂ, ಬಂದ್.
ಅಂತ ಹುಡುಗ ಅಲ್ಲವ, ಹಂಗ್ಯಾಕ್ ಮಾಡ್ಯಾನವ?
ಅದ ರೀ.
ಅವ್ನ್ ಕಂಪ್ಲೇಂಟ ಬಂದಿಲ್ಲ. ಮೊನ್ನೆ ಒಬ್ರು ಹೇಳಿದ್ರ ಅಂತ ಹುಡುಗಲ್ಲ ನಾ ಹೇಳಿ ಬಿಡಿಸ್ತಂತ ತಗೊಂಡೆ, ಅಲ್ಲಿ ಮಟ್ಟ ಏನ್ ಇದ್ದಿದ್ದಿಲ್ಲ. ಈಗೇನ್ ಕನ್ಫ್ಯೂಸ್ ಆಗೈತೆ ಏನ ಅಂತ ಹುಡುಗಲ್ಲ ಅವ, ಚಲೋ ಅದಾನ ಹುಡುಗ.
ಅಲ್ಲ ಅಂತ ನನಗೂ ಗೊತ್ತೈತ್ರಿ, ಆದ್ರ ಹೇಳಿದ ಮ್ಯಾಲ ಒಪ್ಕೊಂಡ್ರ ಒಪ್ಕೋಬೇಕ, ಬಿಡ್ತಾನೆ ಅಂತೇಳಿ.
ಒಪ್ಕೋಬೇಕ, ಒಪ್ಕೋಬೇಕ.
ಮತ್ತ ಏ ನಾ ಬಿಡೋದಿಲ್ಲ, ಏನ್ ಮಾಡ್ಕೊಂತೀರಿ ಮಾಡ್ಕೋರಿ ಅಂತ ಎದ್ದು ಹೋಗ್ಯಾನ.
ಆ ತಪ್ಪದ, ಹಂಗ ಮಾತಾಡ್ಬಾರ್ದು.
ಎದರ್ದರ ಸಿಟ್ಟಿದ್ರ ಇಲ್ಲಿ ನಮ್ಮಂತಾರ ಕೂಡ ತಂದ್ ಹಾಕಿದ್ರ ಏನ್ ಮಾಡ್ಬೇಕು?
ಆ ತಪ್ಪದ, ಹೇಳ್ತಾನೆ ಅವಂಗೆ.
ಅದಕ್ಕ ನಾ ಇಲ್ಲಿ ಬರ್ಬೇಕಾತ.
ಬರ್ಲಿ ಬರ್ಲಿ.
ಅವ ಬಿಡ್ತಾನ ತಗೋಪ ಅಂದ್ರ ನಾ ಬರ್ತಿದ್ದಿಲ್ಲ.
ಹೌದು.
ಆ ನೀರಿನ ಸಂಬಂಧ ಇವತ್ ಮನ್ಯಾಗೆಲ್ಲ ಜಗಳ ನಮ್ಗ. ನೀರ್ ಬಿಡಾರ್ಗ ಹೇಳೋದಿಲ್ಲ ನೀವು.
ಹೌದು, ಮನೆಗೆ ಮೇನ್ ನೀರ ಬೇಕ್ರಿ. ಒಪ್ಪತ್ತು ಗೂಟ ಇಲ್ಲ ಅಂದ್ರು ನೀರ್ ಬೇಕಾ.
ಅವಾಗ
ಮತ್ತ ಅದ್ ಮನ್ಯಾಗ ಹೆಣ್ಮಕ್ಳು ಬಾಯಿ ಮಾಡವ್ರ, ಮತ್ ನೀರಿಲ್ಲ ಅಂದ್ರ ಬರ್ಲಿ ತಡಿ.
ಇವನು ಉಪಾಯ ಇವ ಅಲ್ಲಿ ನೋಡಿದ್ರ ಕಪಾಳ ಗಣ್ಣಿ ಇಲ್ಲಿ ನೋಡಿದ್ರ ಬಂದ್
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಏನ್ರಿ ಹೇಳ ಅಡ್ಜಸ್ಟ್ ಮಾಡ್ದೆ.
ಬಾರೋ.
ನಮಸ್ಕಾರ ರೀ.
ಬಾ, ನಮಸ್ಕಾರ, ಬಾ ಬಾ ಈ ಕಡೆ ಬಾ.
ಇರ್ತವ್ರಿ.
ಏನದ ನೀರಿನ ಸಮಸ್ಯೆ? ಅವನ ಸಮಸ್ಯೆ ಏನ? ಮನೆ ಮುಟ್ಟ ಬಂದಾನ. ಮೊನ್ನೆ ಹೇಳಿದ್ದಲ್ಲ ನೀನು ಸಂಭಾಳ್ಸ್ಕೊಂಡು ನೀರ್ ಬಿಡಪ್ಪ ಅಂತ ಹೇಳಿ.
ಅಲ್ರಿ, ಈಗ ನೀರ್ ಬಿಡೋದು ಹೇಳತ್ರಿ ಅಯ್ಯೋ.
ಹೌದು.
ಮೊನ್ನೆರ ಬಿಟ್ಟನಿ ನಿನ್ನೆ.
ಹಾ.
ನಾ ಬಿಟ್ಟ ಟೈಮ್ದಾಗ ಇವ್ರ ಮನ್ಯಾಗ ಇರ್ಲಿಕ್ಕ ನಾ ಏನ್ ಮಾಡ್ಬೇಕ್ರಿ?
ಅಲ್ವಾ, ನಿಮ್ಮ ಮನ್ಯಾಗ ಯಾರು ಮಂದಿ ಇರುದಿಲ್ಲನ?
ಹೆಣ್ಮಕ್ಳು ಇರ್ತಾರಲ್ಪ ಅವ್ರೆಲ್ಲ ಹೋಗಾರ.
ಮತ್ ತುಂಬ್ಕೊಳ್ಳೋದಿಲ್ಲ, ನಾ ತುಂಬ್ಕೋಬೇಕು. ಮತ್ತ ಎಲ್ಲಾರ್ಗೆ ಆಗ್ಬೇಕಲ್ವ ಇಡೀ ಊರಿಗೆ.
ಈಗ ನಮ್ಮ ಮನಿದ ಅಷ್ಟ ಸಮಸ್ಯೆ ಬಂದಿಲ್ಲ, ಇದು ನಮ್ಮ ಓಣ್ಯಾಗನ ಬಂದೈತಿ.
ಹಾ ಹಾ ಹಾ. ಒಟ್ರಿಗೆ ಅಂತಲ್ವಾ, ಅಲ್ಲಿ ವಾಲ್ ಐತನಿಲ್ಲ.
ಆ ಒಟ್ರಿಗೆ ಅಂದ್ರ ಅಧ್ಯಕ್ಷರ, ಇವ್ರು ಕುಡಿಯಾಕ ನೀರ್ ಬಿಟ್ರಿ ಇವ್ರು ಏನ್ ಮಾಡ್ತಾರಂದ್ರ ಅರ್ಬಿ ಹೋಗದ್ನೆ, ಬಾತ್ರೂಮ್ ಸುರುವಿದ್ನೆ, ಕುಡಿಯೋ ನೀರ್ ಎದಕ್ ಯೂಸ್ ಮಾಡ್ಬೇಕು?
ಹಾ.
ಅದಕ್ಕ ಮಾಡ್ಬೇಕ್ರಿ.
ಸಾಲೋದಿಲ್ಲ ಹಂಗ ಮಾಡಿದ್ರ.
ಅಲ್ಲಿ ತಿಳಿಸಿ ಹೇಳ್ಬೇಕ್ರಿ, ಅಲ್ಲೇ 20 ಸಲ ಆಯ್ತಾ ನಿಮ್ಮ
ಆ ಗಿಡಕ್ಕದು ಬಿಟ್ರ ಈಗ ನೀರ್ ಬಾಳ ಕೇಡ್ ಮಾಡ್ಬೇಡ್ರು. ಈಗಿನ ಇದಕ್ಕ ನೀರ್ ಸಾಲೋದಿಲ್ಲ. ನೀವು ಎಲ್ಲಾ ಗಿಡಕ್ ಬಿಟ್ನೆ ಅದಕ್ ಬಿಟ್ನೆ ಅಂದ್ರ ನೀರ್ ಸಾಲ್ತಾವಪ್ಪ.
ಗಿಡಕ್ಕ ಬಿಡಾಕ ಗಿಡ ಬಾಳ ಇಲ್ರಿ.
ಹಾ.
ಇವ ಏನೈತಿ, ಇವ ಬರೋ ಟೈಮ್ದಾಗ ಒಂದೊಂದ ಕೊಡ ಹಚ್ಚಿ ಒಳಗ್ ಹೋಗಿರ್ತಾವ, ತುಂಬಿ ಹರಿತಿರ್ತೈತಿ.
ಹ್ಮ್ ಹ್ಮ್
ಆ ಕಾರಣ ಹೇಳ್ತಾನ. ನೀ ಅದನ್ನ ಯಾರಾದ್ರೂ ಹೇಳ್ತಾರ ಹೇಳಿ, ನೀರ್ ಹಾಳು ಮಾಡ್ಬಾರ್ದಪ್ಪ ಅಂತ ಹೇಳಿ ಅದನ್ನ ಹೇಳ್ಬೇಕ ಬಿಡ್ಬೇಕ.
ಹ್ಮ್.
ಅದನ್ನ ಬಿಟ್ಟ ಈ ನೀರ ಬಿಡೋದು ಬಿಟ್ಬಿಟ್ರ ಮುಂದೆ ನಾವ್ ಏನ್ ಮಾಡೋದ್ರಿ?
ಏ ಬಿಡಕ್ಕ ಹೋಗು, ಬಿಡಬೇಡ.
ಬಿಡ್ತೇನ್ರಿ ಬಿಡ್ತೇನ್ರಿ
ಒಂದೊಂದು ತಾಸು ಬಿಡ ಓಣಿ.
ಬಿಟ್ಟನ್ರಿ ಬಿಟ್ಟನ್ರಿ. ಸುಳ್ಳ ನನ್ ಮ್ಯಾಲ ಅಪ್ಪ ಹೊರ್ಸತ್ತಾರ ಇವ್ರು.
ನೀನು ಮಂಗ್ಯ ಸುಳೆ ಮಗನಾದಿ, ನೀನು ಹೇಳಿದ್ರೆ ತಿಳ್ಕೊಳ್ಳೋದಿಲ್ಲ.
ಕೊಡ್ ಕೊಡ್ ಕೊಡ್.
ಗೌರ್ಮೆಂಟ್ ಪಗಾರ ಕೊಡ್ತೈತಿ, ಪುಕ್ಸಟ್ಟಿ ಬಿಡುದಿಲ್ಲ ನೀ ಏನ.
ಏನ್ ಕಡಿಮೆ ಐತ? ತಳಗಿನ ಬೋರ್ ಹೆಂಗೈತಿ? ನೀರ್ ಒಗಿತೈತಿಲ್ಲ ಅದ?
ತಳಗಿನ ಬೋರ್ ಅವಾಗ ಅವಾಗ ತಟ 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 ಒಗಿತೈತ್ರಿ.
ಮತ್ ಕೆರೆ ಅಂದ?
ಕೆರೆ ಅಂದ ಒಗಿತೈತ್ರಿ. ಕೆರ್ಯಾನ್ ಬೋರಿಂದನ ಈಗ ಸಮಸ್ಯೆ ಬಂದಿದ್ರಿ. ಅದ ಒಂದ್ ಬೋರ್ ನೀ ರಾತ್ರಿ ಹಚ್ಚಿ ತುಂಬಿಸಿರ್ತೇನ್ರಿ.
ಹಾ.
ಮುಂಜಾನೆ ಎದ್ದು ಅಲ್ಲಿ ಇಲ್ಲಿ ಯಾರ್ಯಾರು ಬೇಕ ಅವ್ರವ್ರು ಬಿಡ್ತೇನ್ರಿ.
ಮತ್ತ ಅಲ್ಲಿ ಗುಡಿ ಅಂತ ಅಲ್ಲಿ ಒಂದ್ ಹಾಕಿದ್ವಲ್ಲ,
ಅದ ಜಂಗ್ ಹಿಡ್ದು ಹೋಗೈತ್ರಿ. ಅವ ಲೈಮನ್ ಹೇಳಿದ್ರ ಅವ ಎಲ್ಲ ವಯರ್ ಜೋಡ್ಸ್ಯಾನ್ರಿ ಅದಕ್ಕ. ಇಷ್ಟೆಲ್ಲಾ ಸಮಸ್ಯೆ ಒಂದ ಬೋರಿಂದ.
ತೋ ತೋ ತೋ, ಮತ್ ನೀ ಹೇಳಾಕ್ ಬರ್ತೈತಿಲ್ಲ. ಇಷ್ಟ್ ದಿನ ಏನ್ ದನ ಕಾದೆ ನೀ? ನೀರ್ ಬಿಡ್ತಿ ಏನ್ ದನಾಗಿನ ಕಾಯಕ್ ಹೋಕೆ?
ಅದು ಕರೆನರಿಪ್ಪ, ಇವ್ರಿಗೆ ಏನ್ ಬದಲ್ ತೋರಿಪ್ಪ ಬಿಡ್ತಾನೆ. ಇಲ್ಲಿ ನೋಡ್ರಿ, ಆಗಲಕ್ ಹೊಡ್ದಾನ ಇವ, ಯಾಕೆ ಹೊಡ್ದಾನ ಕೇಳ್ರಿ.
ತಮ್ಮ, ಇಲ್ಲೇ ಬಿಸಿಲೈತಿ, ಜಳ ಬಾಳ ಆಗತೈತಿ, ಒಳಗ ಹೋಗ್ಬಿಡು ನಡ್ರಿಪ್ಪ, ಅಲ್ಲಿ ಕುಂಡ್ರು ನಡ್ರಿ, ಒಳಗ ಹೋಗ್ ಬರ್ರಿ. ಏನ್ ಇದ್ದಿದ್ ಬಗೆಹರ್ಸು ನಡ್ರಿ ಅಲ್ಲೇ. ಬಾ ಬಾ, ಒಳಗ್ ಬಾ.
ಒಳಗ್ ಕರ್ಕೊಂಡ್ ಒಳಗ್ ಕರ್ಕೊಂಡ್ರಲ್ಲ ಇವ್ರಿಬ್ರು ಕೂಡ ಹಗರ್ಕ.
ಏ ಬಾರು, ಅಲ್ಲಿ ಜಳ ನೋಡ್ತೀನ.
ನಾ
ಬಾರು, ಬಾ ಇಲ್ಲಿ ಕುಂಡ್ರು.
ಏ ಬ್ಯಾಡ ಬ್ಯಾಡ ಏ ಇರ್ಲಿ, ಏ ಬ್ಯಾಡ್ರಿ, ಏರ್ ತೋರಿ ಮಾತಾಡ್ರಿ ನೀವು, ಬ್ಯಾಡ ತೋರಿ ಮಾತಾಡ್.
ಕುಂಡ್ರು ಕುಂಡ್ರೆ ಕುಂಡ್ರು ತಿಪ್ಪಣ್ಣ ಕುಂಡ್ರ. ಏನಪ್ಪ ಈಗೇನು ನೀರ ಅಂತ ಸಮಸ್ಯೆ ಬಗೆಹರಿತು, ನಾನು ಹೇಳಿ ಬಿಡಿಸ್ತಾನೆ. ಹಾ, ನೀನು ಅವನ್ ಕೂಡ ಜಿಗ್ ಜಿಗದ್ ಹೋಗ್ಬೇಡ, ಅವನು ಹುಡುಗ ದಾಡಿಸಿ ಅದಾನ.
ಅಲ್ರಿ
ಅಲ್ರಿ, ಹೋಗೋಣ ಅಂತಂದ್ರ ಮಾವ ಅನ್ನ
ಅವಂಗೂ ಹೇಳ್ರಿ, ನನ್ ಮುಂದೆ ನಾ ಬಗೆಹರಿಸ್ಕೊಡ್ತಾನಿ.
ಎದನ್ನ ಮಾವ ಅಂತಿದ್ ಬಗೆಹರಿಸ್ತೀರ?
ಮಾವ ಅಂದ್ಯಾ?
ಅಲ್ಲ, ಮಾತ್ ಮಾತಿ ಹಂಗ ಮಾವ ಅಂದ್ರ ಕಪ ಹೊಡಿತಾನ್ರಿ ಇವ.
ಏ ಹೊಡಿ ಬೇಡ, ಮಾವ ಅಂದ್ರೆ ಏನಾತ?
ಈಗ
ನಾನ್
ಏ ಮಾವ ಅಂದ್ಯ ಅವಂಗ?
ಹಂಗ ಬಾಯಿ ಬಂತ
ಕೊಡ್ಲಲ್ಲೇ ಒಂದ್ ಮಂಗ್ಯಾ ಸುಳೆ ಮಕನ, ಒಂದ್ ಮಂಗ್ಯಾ ಸುಳೆ ಮಕನ. ಯಾರಿಗೇನ್ ಅನ್ಮಕನ ಗುರ್ತಾಗೋದಲ್ಲ. ಸರಿಯ ಸಾಟ ಅವ್ನು ನಿನಗ್ ಮಾವ ಅನ್ನಕ.
ಮಾವ ಅನ್ನೋ ಶಬ್ದ ಇಲ್ಲ.
ಇನ್ನೊಮ್ಮೆ ಅಂದೆ ಅಂದ್ರ ನೋಡಂಗ ಹೇಳ್ಕೋಬೇಕ, ಹಂಗ್ರಿ ಸರ ಹೆಂಗ್ರಿ ಮಾತಾಡಕ್ ಬರ್ತೈತಿಲ್ಲ ಏಟ್ರ ಕಲ್ಸ್ಯಾರ ಇಲ್ಲ ಮನ್ಯಾಗ ಬುದ್ಧಿ ನಿನಗ. ಬರೀ ಎಲ್ಲಿ ಹೋಗಿ ಅಲ್ಲಿ ತರ್ಲಿಲ್ಲ ತರ್ತಿದ್ದಿ. ಹೇಳ, ಅವ ಈಗ ತರ್ಲಿ ಹೇಳಕ್ ಬಂದಾನ, ಅದನ್ನ ಸರಿ ಮಾಡು. ಅವ್ರ ಓಣಿಗೆ.
ಅವ್ರ ಮನ್ಯಾಗ ಹೆಣ್ಮಕ್ಳು ಅರ್ಬಿ ಒಗಿತಾರ, ಗಟ್ರಕ್ ನೀರ್ ಬಿಡ್ತಾರ, ಬುಟ್ಟಿ ತುಂಬಿದ್ರ ನಳ ಬಂದ್ ಮಾಡಂಗಿಲ್ಲ.
ಹಾ ಹಾ,
ಇವೆಲ್ಲ ಸಮಸ್ಯೆ.
ಏ ಏ ಏ ಏ ನಾ ಬಗ್ಗೆ
ಏ ಹೊಡಿತಾರ, ಯಾಕೆ ಹೊಡಿತಿ?
ಅರ್ಬಿ ಹೋಗಿಲ್ಲ ಹಂಗೇನ ಹಂಗ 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 ಹಾಕೊಂಡ
ಕುಂಡ್ರಿ ಕುಂಡ್ರಿ. ಏ ಮೈ ಮುಟ್ ಹೋಗ್ಬೇಡ, ಸುಮ್ಮನೆ ಕುಂಡ್ರಿ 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 ಕುಂಡ್ರಿ, ನಾ ಬಗೆಹರಿಸ್ತಾನೆ ಕುಂಡ್ರಿ.
ಕೆರೆ ನಾವು ಉಗುಳಾವ ನಾವು ಕೆರೆಗೆ ಹೋಗಪ್ಪ. ಅರ್ಬಿ ಒಗಿದ್ರ ಇಲ್ಲಿ ಓಣ್ಯಾಗ ನಳದಾಗ ನೀರ್ ಬಿಟ್ರೆ ನೀವ್ ಮಾಡಿದ್ರ
ಏ ಇರ್ಲಿ ಇರ್ಲಿ ಇರ್ಲಿ, ಹೋಗಿಲ್ಲಿ.
ಗಂಗ್ರಾ ಹೊಡಸ್ರಿ ನೀವು ಕೆರಿಗೆ ಹೋಗಂತ.
ಗಂಗ್ರ ಹೊಡ್ಸಿರಿ. ನಮ್ ಇದ್ದಿದ್ದ ನಮ್ಮ ಇರೋ ಮೂರ್ ಬೋರ್, ಅದ್ರಾಗ ಒಂದ್ ಎರಡ್ ಬೋರ್ ಬಂದ್ ಬಿದ್ದಾವ ನಮಗ್.
ಖಾಲಿ ಪುಕ್ಷಟಿ ನೀರ್ ಹಾಳು ಮಾಡ್ಬೇಡ ತಮ್ಮ. ಈಗ
ನಮಗೂ ಅರ್ಥ ಆಕತಿ. ನಾವು ಅರ್ಬಿ ಒಗಿಬೇಡ ಅಂತಿದ್ದೀನಿ ನೀನ ಏನ್ ಹಂಗ ಹಾಕೊಂಡ್ ಅಡ್ಯಾಡೋಣ? ತಡಿ, ನಾನು ಹೆಂಡತಿ ಕರ್ಸ್ಲಿನ.
ಏ ಬ್ಯಾಡ ಬ್ಯಾಡ ಬ್ಯಾಡ, ನಾ ಬಿಡ್ತೇನ್ ತಗೋ ಮರ.
ಏ ಬ್ಯಾಡು, ಯಾರ ಎದಕ್ಕ ಬಿಡ್ರಿಲ್ಲ, ನಾ ಬಗೆಹರಿಸ್ತಾನೆ ಮರ.
ಹೆಣ್ಮಕ್ಳು ಬಿದ್ದಿದ್ರ ಬಡದ್ರಾಗ ನೀ
ನೀ ಹೆಣ್ಮಕ್ಳ ಕೈಯಾಗ ಸಿಕ್ಕರ ಸುದ್ದಕ್ಕಿನಿ.
ಬಿಡ, ಏ ಬಿಡ ಸುಮ್ಮನೆ.
ನೋಡಪ್ಪ.
ನೀನು ಹೆಣ್ಮಕ್ಳು ಕೂಡ ಗುದ್ದಾಡ್ಬೇಡ ಸುಮ್ಮನೆ. ನಾ ಹೇಳ್ತಾನೆ, ಸರಿ ಮಾಡಿಸ್ತಾನೆ. ನೀರ್ ಬಿಡ್ಬೇಕಲ್ಲ, ನಿಮಗ್ ನೀರ್ ಬೇಕಷ್ಟ ಹೌದಲ್ಲ?
ಹಾ, ನೀರ್ ಏನ್ ದಿನಕ್ 3 ಟೈಮ್ ಬಿಟ್ರ ನಮ್ದೇನು?
ಆಯ್ತಾಯ್ತು, ನಾ ಹೇಳ್ತೇನೆ.
ಏ ಮೂರ್ ಟೈಮ್ ಅಂತ ನಾ ಸತ್ರು ಬಿಡಂಗಿಲ್ಲ ನಾ ನೀರ.
ಒಂದ್ ಹಂಗಲ್ಲ, ಮತ್ ಉಳಿದ ಓಣಿಗೆ.
ನಿಮ್ ಮನೆ ನೀರ್ ಬಿಡ್ಲಿ ನಾನ?
ಬೇಕ ಮೂರ್ ಮೂರು ಟೈಮ್ ಅಂದ್ರೆ ಹೆಂಗ? ಮತ್ ಉಳ್ದಾರಿಗೆ ಬೇಡ.
ಆ ಇವ್ರು ಹೆಂಗ್ ಮಾಡ್ತಾರ ಗೊತ್ತೈತಿ?
ಎರಡ್ ಎರಡ್ ತಾಸ್ ಬಿಡು, ಒಂದ್ ಓಣಿಗೆ ಎರಡ್ ಎರಡ್ ತಾಸ್ ಬಿಡು.
ಹಾ ಹ್ಞೂ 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 ಹ್ಮ್ ಹ್ಮ್
ಹಾ, ಇವ್ರ ಬಾಗಲ ನೋಡ್ಕೊಂಡ ಅವಾಗ ಬಂದ್ ಮಾಡಿಬಿಡು. ಅಪ್ಪ ಹೇಳೇನೀಗ ಅದ್ರ ತರ್ಲಿ ಬಿಡಗ, ಅವನ್ ಕೂಡ ಮೈ ಮೇಲೆ ಹೋಗ್ಬೇಡ, ಏರೇರಿ
ಈಗ ಏನ್ ಅದೇ 5-5 ನಿಮಿಷ ಬಿಟ್ಟು ಬಂದ್ ಮಾಡೋದು ಮಾಡಿದ್ರ ಹೆಂಗ?
ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ. ನಾನು ಇನ್ನೂ ಮೊನ್ನೆ ಮಾತಾಡೇನ್ ಮೀಟಿಂಗ್ನ್ಯಾಗ, ಇನ್ನೂ 2 ಬೋರ್ ಹೊಡ್ಸವ್ರದೇವ್ ಈಗ ನೀರ್
ಅಲ್ಲ, ನಾ
ಅಧ್ಯಕ್ಷರೇ, ನಮ್ಮ ಇರುವ 3 ಬೋರ್.
ಸಾಲು. ಹಾ ಹೌದು ಹೌದು,
ಹೌದಾ? ಅದ್ರಾಗ ಆ ಕಡೆವು ಈ ಕಡೆವು 2 ಬೋರ್ ಕಟ್ಟಾಗ್ಯಾವ.
ಕಟ್ಟಾಗಿ ಈ ತಳಗಿಂದಂತೂ ಪೂರ ಬಂದಾಗೈತೈತಿ.
ಹಾ, ನಡುವಿನ ಬೋರ ಒಂದು ನೀರು ಒಯ್ಯಾಕತೈತಿ.
ಹ್ಮ್ ಹ್ಮ್
ಆದ್ ಯಾವಾಗ ಕಟ್ಟಾಕತ್ತೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಹೌದಾ? ಇದ್ರದಾಗನ ರಾತ್ರಿ ತುಂಬಿಸಿ ಮುಂಜಾನೆ ಬಿಡ್ತೀನಿ.
ಹ್ಮ್ ಹ್ಮ್
ಎಲ್ಲಿ ಮಠ ಹರಿತಾವ ಅಲ್ಲಿ ಮಠ ಹರಿತಾವ. ಆಮೇಲೆ ಕಟ್ಟಾದ್ರ ನಾ ಏನ್ ಮಾಡ್ಲಿ ಅವಕ್ಕ?
ಇಲ್ಲ ಇಲ್ಲ, ನಾನು ಅದನ್ನ ಮೊನ್ನೆ ಮೀಟಿಂಗ್ನ ನೀನು ಇದ್ದಲ್ವ ಅಂತ ಹೇಳಿಲ್ಲ ಸಾಹೇಬ್ರು ಬಂದಾಗ.
ಹಾ ಹೇಳಿರಿ ಹೇಳಿರಿ. ಹ್ಞೂ ಹ್ಮ್
ಹಾ, ತಹಸೀಲ್ದಾರ್ ಬಂದಾಗ ಅವ್ರ ಮುಂದೆ ಹೇಳೀನಿ, ಅವ್ರಿಗೆ ಹೇಳೀನಿ.
ಹ್ಮ್
ನಾಳೆ ಜಿಲ್ಲಾ ಪಂಚಾಯತಿಗೆ ಹೋಗಿ ತಾಲೂಕ್ ಪಂಚಾಯತಿಗೆ ಹೋಗಿ ಎಲ್ಲ ಸರಿ ಮಾಡ್ತಾನೆ, ಮಾಡಿಸ್ತೀವಿ. ಒಟ್ಟ ಬೋರ್ ಇದು ಆಗ್ಯಾವ, ಯಾಕಂದ್ರೆ ನೀರ್ ಪುರವಠ ಆಗುವಲ್ವೋ.
ಅದನ್ನ ಹೇಳ್ಬೇಕ್ರಿ, ಬೋರಿನ ಪ್ರಾಬ್ಲಮ್ ಐತಿ
ಒಟ್ಟ ತಿಳಿಸಿ ಹೇಳಕ್ ಕಲೀಲಿ ಹುಸ್ಸುಳೆ ಮಗನ, ನೀನು ಅವನ ಅಲ್ಲ, ತಿಳಿಸಿ ಹೇಳಟ ಅವ್ರಿಗೆ.
ಹೇಳ್ಬೇಕ ಮಂದಿಗೆ.
ಅವ್ರಿಗೇನ್ ಗುರ್ತ ನಮಗ್ ನೀರಿಲ್ಲ ಅಂತ ಇದನ್ನಷ್ಟೇ ಹೇಳ್ತಾರ. ಹಿಂಗಾಗೈತ್ರಪ್ಪ ಹಿಂಗಿಲ್ಲ ಅವ್ರಿಗೆ ತಿಳಿಸಿ ಚಂದಾಗಿ ತಿಳುವಳಿಕೆ ಹೇಳ.
ತಿಳುವಳಿಕೆ ಇದ್ರೆ ಹೊಡ್ಯಾಕ ಬರ್ತಾರ ನೋಡ್ರಿ ನಮ್ಗ.
ಏ ತಿಳುವಳಿಕೆ ಹೇಳಿದ್ರು ಹೊಡಿಬೇಡ್ರು ನೀವು.
ಮಾವ ಅಂತನ್ರಿ.
ಏ ಅನ್ಬೇಡಲೇ ಹುಚ್ಚು ಸುಳೆ ಮಗನ, ಅದನ್ನ ಹೊಳ್ಳೊಳ್ಳಿ ಹೇಳ್ಬೇಡ ಬಿಡಿ.
ಏ ಅಲ್ರಿ, ಮಾವ ಅನ್ನೋದ್ರಿಂದ ಏನ್ ದೊಡ್ಡ ತಪ್ಪೈತ್ರಿ?
ಅಂದಾನ ಅಂದಾನ ಏನ್ ಅವ ಏನ ಇಪ್ರಿ ತಿಳ್ಕೊಂಡಾನಪ್ಪ, ಅವನ್ ತಲೆಯಾಗ ಏನ ತಿಳ್ಕೊ.
ಈಗ ಓಣ್ಯಾಗ ಕಾಕ ಅಂತಾರ, ಅಣ್ಣಾರ ಅಂತಾರ, ಹಂಗ ನಾ ಏನೋ ಕಾಮನ್ ಮಾವ ಅಂದ್ಯಾರಿಪ್ಪ.
ಅಯ್ಯೋ
ಈಗ ನಡಿ, ನಾನು ಎಲ್ಲಾರ ಮಾವ ಅಂತ ಯಾರು ತಿರುಗಿಸ್ಕೊಡ್ತಾರಲ್ಲ.
ಬಿಡ ಬಿಡ ಬಿಡ, ಅದನ್ನೆಲ್ಲ ಬಿಡ್ರಿ.
ಏ ನೀವು ತಾನಾಜಿ ಅಂತ ಹೋದ್ರಂತ ನಾಳೆಂತ್ರನ
ಏನ ಇರ್ಲಿ ಬಿಡಗೆ, ಸುಮ್ಮನಿರೋ,
ನಿಮ್ಮ ಎದುರ ಹಿಂಗ್ ಮಾತಾಡ್ತಾನೆ.
ಮತ್ ಮಾವ ಅನ್ಬಾರ್ದ, ಮತ್ ಏನ್ ಅನ್ಬೇಕ?
ಮಾತಾಡ್ಬೇಡ ಹೊಳ್ಳೊಳ್ಳಿ.
ನಾ ತಾನಾಜಿ ಅಂತ ಹೋದ್ರಲ್ಲಿ
ಏನ ಸರ್ ಅಂತ ಕರ್ದ್ ಬಿಡಪ್ಪ, ತಾನು ಸರ್ ಅನ್ಬಿಡ.
ಎರಡ್ ಸಾರಿ ಕಲ್ತಾರ.
ಯಾ ಎಟ್ರ ಕಲಿವಲ್ ತಗೋ, ಮೂರನೇ ತಲ
ಮೂರನೇ ತಕ
ತಾನೋಜಿ ಆತ್ ನಡಿ, ನಾ ನೀರ್ ಬಿಡಿಸ್ತಾನೆ.
ಅದ ಒಟ್ಟ ಇದೊಂದ್ ಸಮಸ್ಯೆ ರೀಪ.
ಆಯ್ತಾಯ್ತು ಆಯ್ತು.
ಯಾಕಂದ್ರ ನಾ ಹೆಣ್ಮಕ್ಳು ಕೂಡ ದಿನ ಗುಡ್ಡಾಡಕ್ ಆಗಲ್ಲ.
ಹ್ಮ್ ಹೌದೌದು
ನಾ ನಿಮಗ್ ಗೊತ್ತಲ್ಲ, ನೀರೆಲ್ಲ ಹೊತ್ಕೊಂಬಾಕಂದ್ರ ಹಾಕಂದ್ರ ಅವ್ರು.
ಹೌದಾ. ಈಗ ಒಂದಿಟ್ಟ ಬ್ಯಾಸ್ಗೆಲ್ಲ ನೀರ್ ಬೋರ್ನ ಕಡಿಮೆ ಅದಾವ, ಒಂದಿಟ್ಟು ಹೇಳಿ ಅವಂಗ ಇದನ್ ಮಾಡ್ತಾನೆ.
ಏ
ಆ ಹೇಳ್ತಾನ ತಗೋ, ಆ ಮಂಗ್ಯ ಸೊಳ್ಳೆ ಗಂಟೆಗೆ ಹೇಳ್ತಾನೆ
ಚೇರ್ಮನ್ ಹೇಳಿದ ಮೇಲೆ ಒಂದು ಚಂದ ನಡ್ಕೋಟ
ನೀ ಏನ್ ಬಾಡ ನನಗ
ಒಂದಿಟ್ಟ ತಿಳ್ಕೊ. ಹಾ ಏ ಹೊಳ್ಳೆನು ಒಂದ
ಮಾತಾಡೋದು ಕಲ್ಕೋ.
ಇವರೇ
ಹೊಸ ಗಂಡ ಯಾರ್ಗ ಹೆಂಗ್ ಮಾತಾಡ್ಬೇಕನ್ನೋ ಗೊತ್ತಲ್ಲ ನಿನಗ.
ನಾ ಬರ್ತೇವ್ರಿ.
ಇಲ್ಲಿ
ಹಾ ಬರ್ರಿ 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 ಬರ್ರಿ, ನೀರಿಂದ ಏನ್ ಸಮಸ್ಯೆ ಎಲ್ಲ ಬಗೆಹರಿಸ್ತೇನೆ ತಗೋ.
ಆಯ್ತು.
ಹಾ ಬರ್ರಿ, ಹೋಗಿ ಬರ್ರಿ. ಯಾರು ಕುಂಡ್ರ ಕುಂಡ್ರ ಬಾ ಇಲ್ಲಿ ಹೇಳ್ತೇನೆ ಕುಂಡ್ರ.
ಇವರೇ
ಹ್ಮ್ ಮತ್ತೇನ ನಿನ್ ಸಮಸ್ಯೆ ಇದೆ ಅದನ್ನ?
ಸೈಲ್ ಬಿಡುದು ಬೇಡ.
ನೋಡ್ರಿ, ಹಿಂಗ ಅಂತೀರಲ್ ನೀವು, ಬಂದ್ ಮಂದಿ ಮುಂದ್ ನನಗ ಹೊಡೋದು ಹೊಡೋದು ಹಿರಿಯರಿಗೆ ಹುಕ್ಕಿರಿ ನೀವು ಹೊಡ್ಯಾಕ ನನಗ.
ಹ್ಮ್ ಹೌದು ಹೌದ್ರಿ, ಬೆದರ್ಸಬೇಕ್ಲಿ.
ಹಾ, ನೀವ್
ಅವ್ರ ಇದ್ರ ಬೆದರ್ಸ್ಲಿಲ್ಲ ಅಂದ್ರೆ ನಮ್ಮನ್ನ ಬಿಡ್ತಾರ, ಕಲ್ ತಗೊಂಡು ಹೋಯ್ತಾರ. ಬೆದರ್ಸಬೇಕ.
ಬೆದರ್ಸಬೇಕಂತೀರಿ, ನೀವ್ ಬಂದಾಗ ಮಂದಿ ಮುಂದ್ ಹೊಡಿತೀರಿ, ಮತ್ ಹಿಂದ್ ನೋಡಿ ಸಮಾಧಾನ ಮಾಡ್ತೀರಿ ನಮ್ಗ.
ಏ ಮತ್ ಇರುದದ ಅದು, ಅದು ಹಂಗ ಇರುದದ.
ನೋಡ್ರಿ ಅಧ್ಯಕ್ಷ,
ಅಟ್ ಮಾಡಿದಾಗ ಸುದ್ದ ಆಕತಿ.
ಅಧ್ಯಕ್ಷ
ಮತ್ತು ನೀನ್ ಕಾಯ್ಕ ನೀ ಮಾಡ್ತಿರ್ತಿ, ಅವ್ರ ಎದುರಿಗೆ ನಾ ಬೇದಿರ್ತಾನಿ ಹೊಡೆದಿರ್ತಾನಿ, ಹ್ಞೂ ಅಂದಿರ್ತಿ, ಅವ್ರಿಗೆ ಒಂದಿಟ್ನಿ ಅಂತ ನಿನಗ ಅವ್ರ ಅಂದಿರ್ತಾರ. ಮತ್ತು ನಿನ್ ಕಾಯ್ಕ ನೀ ಮಾಡಿರ್ತಿ. ಹಂಗ ಹ್ಞೂ ಅನ್ನೋದು ಸಂಭಾಳಿಸ್ಬೇಕ ಅವ್ರ ಎದುರಿಗೆ.
ನೋಡ್,
ಈಗ ದುನಿಯಾನ ಹಂಗೈತಿ, ಮುಂದ ಬೇಯ್ದು ಹಿಂದ ಮಾರಿ ತೊಳೆದು, ಮುಂದ್ ಬೈಯಂಗಿಲ್ಲ, ಹಿಂದ ಬೈತಾರ ಜಾಸ್ತಿ, ಮುಂದ್ ಮಾರಿ ತೊಳೆದ್ ಕಡಿಮೆ.
ನೋಡ್ರಿ ಅಧ್ಯಕ್ಷರ, ನಾ ಹೇಳ್ತೇನೆ ನಿಮಗ.
ನಾ ಹೇಳಿದ್ ಕೇಳ.
ಹೇಳ್ರಿ.
ಈಗೇನ ಬೋರ್ ಸರಿ ಐತಿಲ್ಲದ ನನ್ ಮುಂದೆ ಹೇಳು.
ಕೆಟ್ಟವ್ರಿ, ಒಂದೇ ಬೋರ್ ಆಗತೈತಿ.
ಆಯ್ತು, ಸಂಭಾಳಿಸ್ಕೊಂಡ್ ನೀರ್ ಬಿಡ.
ಇನ್ನು ಎರಡು ಬೋರ್ ಹೋಗಿದ್ರ ನಾ ಈಗ ಮಾಡ್ತೀನಿ ಅವ್ರಿಗೆ.
ಇರ್ಲಿ ಇರ್ಲಿ, ಅವನ್ ಕೂಡ ಬಾಳ ಇದು ಮಾಡ್ಬೇಡ, ಅವನು ಆಂಟದಾನ ಆ ಮನುಷ್ಯ ನೋಡಿ ಸರಳ ಇಲ್ಲ.
ನೋಡ್ರಿ, ನಾ ಒಂದ್ ಮಾತು ಹೇಳ ನೀವು.
ಹೇಳ.
ನೀವು ಬಂದ್ ಮಂದಿ ಮುಂದೆ ಹಿಂಗ್ ಬೈಯಾಕತ್ರ ನಾ ನಿಮಗೇನು ಸಾಲ ಕೊಟ್ಟೇನಲ್ಲ, ನನ್ನ ಸಾಲ ಬಡ್ಡಿ ಎಲ್ಲ ವಸೂಲಿ ಮಾಡ್ಬಿಟ್ರ ನಿಮ್ ಪಂಚಾಯತಿ ಕೆಲಸನೇ ಬೇಡ ನಮ್ಗೆ.
ಏ ಏ ಸಿಡ್ತು ಮಂದ್ಯಾಗ ಇರ್ಬೇಕ ಹಂಗ.
ನಮಗೂ ಮರ್ಯಾದೆ ಐತ್ರಿ.
ಏ ಇಲ್ಲಿ ನ್ಯಾಯನಂದ ನಿನಗೆ ಮತ್ತ ಅವ್ರಿದ್ರ ಮತ್ ನನಗಿಲ್ಲ, ಅವ್ರಿದ್ರಿಗೆ ನನಗ್ ಸುಮಾರು ಆಗೋದಿಲ್ಲ, ನನ್ಗೆ ಸುಮಾರು ಆಕತ್ತಲ್ಲ.
I like it.
ಇವೆಂತ ಅಧ್ಯಕ್ಷರ ಅಂತಾರ ನಿನ್ನಿದ್ರಿಗೆ.
ಹಿಂಗ್ ಹೇಳಿ ಹೇಳಿ ನಮ್ ಸುಮ್ಮನೆ ಕಳಿಸ್ಬಿಡ್ತೀರಿ ನೀವು.
ಏನ ಕೊಡ್ತಾನೆ, ಅದನ್ನ ಎಲ್ಲ ಕೊಡೋದು ನನ್ಗೆ ಗುರ್ತೈತಿ, ಕೊಡ್ತಾನೆ.
ಬರೇ ಮಾವ ಹೊಡಿತಾನಂದ್ರ ಅವ.
ಮಾವ ಅಂದ್ರ ಅವನ ಮನ್ಯಾಗ ಒಂದ್ ಮಗಳ ಸುಮ್ಮನೆ ನಾ ಎಲ್ಲ ಮಾಡ್ತಾನೆ ಮಜಾ, ನೀನ ಮಾಡ್ಕೊಂಡ್ಬಿಡು ಅಂತ ಯಾಕೆನ ಹೇಳ್ತಾನೆ.
ಅದು ಒಂದ್ ಸ್ವಲ್ಪ ಏನ್ರ ಮಾಡ್ರಿ.
ಹೇಳಿ ಅವನ್ ಕರೆಸಿ ಮಾವ ಅದು ಅನ್ನಕ್ ಹೋಗ್ಬೇಡ, ಅವಂದು ಒಂದು ಹೆಣ್ಣು ಮಗಳೈತಿ, ಆ ಹುಡುಗಿನ ನಿನ್ನ ಕೊಡ್ಸೋದ್ ಮಾಡ್ತಾನೆ.
ಹೌದ್ರಿ.
ಅವ್ನ ಇಲ್ಲಿ ಕರೆಸಿ ನಾ ಕುಂತ್ಕೊಂಡು ಮಾತಾಡಿ ನಿನಗ ಆ ಹುಡುಗಿ ಜೇಂಟ್ ಮಾಡ್ತಾನೆ, ಅಕ್ಕಿ ಕಾಳು ಹಾಕಿ ಕೊಡ್ತಾನೆ.
ಯಪ್ಪ ತಿರುಮಂಡ್ರ ನಿಮ್ಮ ಮನ್ಸುಗಾರ ಏ ಮಾಡ್ರಿ.
ಒಳ್ಳೇದ್ ಮಾಡ್ಲಿ ನಿನಗ, ಕಲ್ಯಾಣವಾಗಲಿ ಕಲ್ಯಾಣವಾಗಲಿ.
ಯಪ್ಪ ನಿಮ್ಮದ್ ಫೋಟೋ ಇಟ್ಟು ಪೂಜೆ ಮಾಡ್ತೇನ್ರಿ ಯಪ್ಪ, ನೀರ್ ದಿವಸ ಬಿಡ್ತೇನ್ರಿ.
ಕುಂಡ್ರಿ, ಬ್ಯಾಡ ಹಂಗೇನ್ ಬೇಡ, ಅವು ಋಣ ಸಂಬಂಧ ಇರ್ತೈತಿ, ಮಾಡೋ ಕೆಲಸ ನಾವು ಮಾಡ್ಲೇಬೇಕ.
ನೀವು ನನಗ್ ಕೊಡೋದ್ ರೊಕ್ಕನ ಕೊಡೋದು ಬೇಡ, ನನಗ್ ಬರೇ ಹುಡುಗಿ ಒಂದು ಕೊಡಿಸಿದ್ರ ನಾ ಅವ್ರ ಮೂನಿಗೆ ನೀರ್ ಬಿಡ್ತೇನೆ.
ಹಂಗಿಲ್ಲ, ನಿಂದು ಕೊಡೋದ್ ಕೊಡದ ಕೊಡಿಸ್ತಾನೆ ಆ ಹುಡುಗಿ ನಿನಗ ಕೊಡಿಸ್ತಾನೆ ಪಕ್ಕ.
ಶಾಬಾಷ್ ಕಣ್ಲ.
ಅವನ ಮನೆಗೆ ಕರೆಸಿ ಮಾತಾಡ್ತಾನೆ, ನಾಳೆ ಕರೆಸ್ತಾನೆ ಅವನು, ಕರೆಸಿ ನಿನ್ಗೆ ಮಾತಾಡ್ತಾನೆ.
ನಮಸ್ಕಾರ ರೀ ಹಂಗಾರ, ನಾ ಬರ್ತೇನ್ರಿ, ಪಕ್ಕ ಕೊಡ್ಸ್ಬೇಕ್ರಿ.
ಹಾ ನಮಸ್ಕಾರ ನಮಸ್ಕಾರ.
ಯಾ
ಹಾ ಪಕ್ಕ.
ಅಯ್ಯಪ್ಪ, ನೀರ ಬಿಡುವಲ್ಲ, 3 ದಿನ ಆತೆ.
ಹೌದಮ್ಮ, ಹಂಗ್ಯಾಕ್ ಮಾಡ್ತೀನಿ ನೀನು?
ಏವ ನಾ ಊರಾಗಿರ್ಲಿ, ನಾ ಊರ್ ಬಿಟ್ಟ ಎಲ್ರ ಹೋಗ್ಬಿಡ್ಲೆ ನಾನು. ಆ ಓಣ್ಯಾಗ ಹೋದ್ರು ಅಲ್ಲಿ ಕಾಡ್ತಾರ, ಈ ಓಣ್ಯಾಗ ಹೋದ್ರ ಇಲ್ಲಿ ಕಾಡ್ತಾರ.
ಅಯ್ಯಪ್ಪ, ನಿನ್ನ ಬ್ಯಾರೆ ಓಣಿಗೆ ಹಾಕಿ ಬಿಡ್ಬೇಕಪ್ಪ, ನಮ್ಮ ಓಣಿಗೆ ಮತ್ ಬ್ಯಾರೆದಾರ ನೀಡ್ರಿ.
ಏನ್ ಕಾಡಂದ್ರಿ ಬೇ? ನೀರ್ ಬಿಡೋದಾರ ಎದ್ ಬೇಕಾಯ್ತ ನನಗ?
ಶಾಬಾಷ್ ಕಣ್ಲ.
ಅಂದ್ರ ನಾ ಚಲೋ ಕಾಣವಲ್ಲ ನಿಮಗ?
ಏನಿಲ್ಪ, ಕರೆಕ್ಟ್ ನೀರ್ ಬಿಡ್ಬೇಕ್ ನಮಗ.
ನೀರ ಬಿಡ್ಬಲ್ಲಿ ಬಿಡಯಪ್ಪ ಚಂದಾಗಿ.
ಹಂಗಲ್ ಬೇ, ನಾ ಬಿಟ್ಟಾಗ ನೀವು ಬಾಗಲ್ದಾಗ ನೀರ್ ಇರಂಗಿಲ್ಲ, ಮನ್ಯಾಗ ಇರಂಗಿಲ್ಲ, ಹೊಲಕ್ ಹೋಗಿ ಅಂತಾರ. ನಾ ಎಲ್ಲಿಂದ ಬಿಡ್ಲಿ? ಆಗ ನೋಡಿದ ಇನ್ನೂ 16,000 ಸಹಿತ ನೋಡ್, ಪೈಪ್ನ ಇನ್ನೂ ಬೀಳತ್ತಾವ ನೀರ್.
ಏ ಅಯ್ಯಪ್ಪ, ಅವ್ ಬೀಳವ ನಿಂತಿದ್ವು.
ಆ ಪೈಪ್ನಾಗ ನಿಂತಿದ್ದು ಬಿಡ ಆಯ್ತು ಬಿಡಯಪ್ಪ.
ಏ ನಿಮ್ದು ಒಳ್ಳೆ ಕಾಟ ಅಥವಾ ಮಾಡ್ಕೊಂಡೆ ಹೋಮರ ಇವ್ರ
ಮಾಡ್ಕೊಂಡು ಹೆಂಡತಿದ ಕಾಟ ಇಲ್ಲ, ನಿಮ್ದೇನು ಕಾಟ ಅಂತೆ.
ಮತ್ ಹಂಗ ಅಥವಾ ಇಲ್ಲಿ ನೋಡಿದ್ರೆ ನಿಮ್ ಕಾಟ.
ಏನಿತ್ತೋಪ.
ಓಣ್ಯಾಗ ಮನಿ.